ಹನುಮ ಜಯಂತಿ ಪ್ರಯುಕ್ತ ಚಿಂತಾಮಣಿ ತಾಲೂಕಿನ ಹಲವು ಆಂಜನೇಯ ಸ್ವಾಮಿ ದೇವಾಲಯಗಳಲ್ಲಿ ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಬೆಳಗ್ಗೆಯಿಂದಲೇ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಂಜನೇಯ ಸ್ವಾಮಿ ದೇವಾಲಯಗಳಿಗೆ ಆಗಮಿಸಿ ಸ್ವಾಮಿಯವರ ದರ್ಶನ ಪಡೆದು ಪುನೀತರಾದರು. ಚಿಂತಾಮಣಿ ತಾಲೂಕು ಅಂಬಾಜಿದುರ್ಗ ಹೋಬಳಿಯ ಕಂಗಾನಹಳ್ಳಿಯಲ್ಲಿ ನೆಲೆಸಿರುವ ಇತಿಹಾಸ ಪ್ರಸಿದ್ಧ ಶ್ರೀ ಸೀತಾರಾಮಾಂಜನೇಯ ಸ್ವಾಮಿ ದೇವಾಲಯದಲ್ಲಿ ಹನುಮ ಜಯಂತಿ ಪ್ರಯುಕ್ತ ಬೆಳಗ್ಗೆಯಿಂದಲೇ ಸ್ವಾಮಿಗೆ ಅಭಿಷೇಕ, ಹೋಮ, ಹವನ, ಮಹಾಮಂಗಳಾರತಿ ಸೇರಿದಂತೆ ಹಲವು ಧಾರ್ಮಿಕ ಪೂಜಾ ಕಾರ್ಯಕ್ರಮಗಳು ನಡೆದವು. ಈ ದೇವಾಲಯಕ್ಕೆ ಬೆಳಗ್ಗೆಯಿಂದಲೇ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿ ದೇವರ ದರ್ಶನ ಪಡೆದು ಪುನೀತರಾದರು. ಕಂಗಾನಹಳ್ಳಿ ಆಂಜನೇಯ ಸ್ವಾಮಿ ದೇವಾಲಯದ ಕಮಿಟಿಯವರಿಂದ ದೇವಾಲಯಕ್ಕೆ ಆಗಮಿಸಿದ ಎಲ್ಲ ಭಕ್ತಾದಿಗಳಿಗೆ ಉಚಿತವಾಗಿ ಮುದ್ದೆ, ಇತಕಿನ ಬೇಳೆ ಸಾರಿನ ಊಟವನ್ನು ನೀಡಲಾಯಿತು. ಇನ್ನು ಕಂಗಾನಹಳ್ಳಿ ಸೀತಾರಾಮಾಂಜನೇಯ ಸ್ವಾಮಿ ದೇವಾಲಯದ ಆವರಣದಲ್ಲಿ ಭಕ್ತಾದಿಗಳಿಂದ ಮೂಡಿಬಂದ ಪಂಡರೀಪುರಿ ಭಜನೆ ಭಕ್ತಾದಿಗಳ ಗಮನ ಸೆಳೆಯಿತು. ಇದೇ ಸಂದರ್ಭದಲ್ಲಿ ದೇವಾಲಯದಲ್ಲಿ ಬೆಂಗಳೂರಿನ ಮಾರುತಿ ಪ್ರಿಂಟರ್ಸ್ ಅವರು ಮುದ್ರಣ ಮಾಡಿರುವ 2024ರ ನೂತನ ವರ್ಷದ ಕ್ಯಾಲೆಂಡರ್ಗಳನ್ನು ಕತ್ತರಿಗುಪ್ಪೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಮಮತಮ್ಮ, ಗ್ರಾಮ ಪಂಚಾಯಿತಿ ಸದಸ್ಯೆ ಭಾಗ್ಯಮ್ಮ, ಕನ್ವೀನರ್ ನಾರಾಯಣಪ್ಪ, ಮದ್ದೇರಿ ಅಶ್ವತ್ಥ ರೆಡ್ಡಿ, ಪಾಲ್ನಾರಾಯಣ ಸ್ವಾಮಿ, ಮುನ್ಶಾಮ್ ರೆಡ್ಡಿ, ಗ್ಯಾಸ್ ನರಸಿಂಹ, ಮಲ್ಯಾಪುರ ಗಣೇಶ್, ಅರ್ಚಕ ಚಂದ್ರಮೌಳಿ ಸೇರಿದಂತೆ ಮತ್ತಿತರರು ಬಿಡುಗಡೆಗೊಳಿಸಿದರು. ಈ ದೇವತಾ ಕಾರ್ಯದಲ್ಲಿ ದೇವಾಲಯ ಕಮಿಟಿ ಎಲ್ಲ ಪದಾಧಿಕಾರಿಗಳು ಸೇರಿದಂತೆ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಪಾಲ್ಗೊಂಡಿದ್ದರು. ಇನ್ನು ಹನುಮ ಜಯಂತಿ ಪ್ರಯುಕ್ತ ದೇವಾಲಯಗಳಿಗೆ ವಿಶೇಷ ವಿದ್ಯುತ್ ದೀಪಾಲಂಕಾರ ಹಾಗೂ ಹೂವಿನ ಅಲಂಕಾರವನ್ನು ಮಾಡಲಾಗಿತ್ತು.
ఏమో ఇడిచిన వస్తానా ఇడిచిన ఉంటే.
ಶ್ರೀ ಕಂಗಾನಹಳ್ಳಿ ಸೀತಾರಾಮಾಂಜನೇಯ ಸ್ವಾಮಿ ದೇವಸ್ಥಾನವು ಸುಮಾರು 300 ವರ್ಷಗಳ ಹಿಂದಿನ ಹಳೆಯ ದೇವಸ್ಥಾನ ಆಗಿದೆ. ಇಲ್ಲಿ ಸುಮಾರು ವರ್ಷಗಳಿಂದ, ವರ್ಷಾದಿಕಾಲದಿಂದಲೂ ಸಹ ಹನುಮ ಜಯಂತಿ ವಿಜೃಂಭಣೆಯಿಂದ ನಡೀತಾ ಇದೆ. ಇಲ್ಲಿ ಬೆಳಗ್ಗೆ ಪಂಚಾಮೃತ ಅಭಿಷೇಕ, ಆಮೇಲೆ ಹೋಮ, ಮಹಾಮಂಗಳಾರತಿ, ತೀರ್ಥ ಪ್ರಸಾದ ವಿನಿಯೋಗ ಇರ್ತದೆ. ಹಾಗೂ ಸಹಸ್ರಾರು ಭಕ್ತಾದಿಗಳ ಸಹಕಾರದೊಂದಿಗೆ ಇಲ್ಲಿ ವಿಜೃಂಭಣೆಯಾಗಿ ಹನುಮ ಜಯಂತಿ ನಡೀತದೆ. ಅನ್ನದಾನ ದಾಸೋಹ ಸಹ ಇಲ್ಲಿ ಪ್ರತಿ ವರ್ಷವೂ ನಡೀತದೆ ಹಾಗೂ ಪ್ರತಿ ಶನಿವಾರ ಸಹ ನಡೀತದೆ. ಆಮೇಲೆ ಯುಗಾದಿ ಸಂದರ್ಭದಲ್ಲಿ ಜಾತ್ರೆ ಸಹ ವಿಜೃಂಭಣೆಯಿಂದ ನಡೀತದೆ. ಈ ಒಂದು ಸೀತಾರಾಮಾಂಜನೇಯ ಸ್ವಾಮಿ ಕೃಪಾಕಟಾಕ್ಷದಿಂದ ಎಲ್ಲ ಭಕ್ತಾದಿಗಳು ಒಳ್ಳೆಯದಾಗಲಿ.
ಕಾಲದ ಭಾರಿ ಪ್ರಸಿದ್ಧವಾದಂಥ ದೇವಾಲಯ ಇದು. ಇದು ಕತ್ರಗುಪ್ಪೆ ನೆಲಕಟ್ಟಲ್ಲಿ ಸುಮಾರು ಸಾವಿರಾರು ವರ್ಷಗಳ ಹಿಂದೆ ಸಿಕ್ಕಿದ್ರೆ, ವಿಗ್ರಹ ಸಿಕ್ಕಿದಾಗ ಇದನ್ನು ಕೈವಾರಕ್ಕೆ ಸಾಗಿಸ್ಬೇಕು, ಅಮರನಾರಾಯಣ ಸ್ವಾಮಿ ಸನ್ನಿಧಿಗೆ ಸೇರಿಸ್ಬೇಕು ಅಂತ ಬಂದಾಗ ಇಲ್ಲಿ ಎತ್ತಿನ ಗಾಡಿಯಲ್ಲಿ ತಗೊಂಡ್ ಬರ್ಬೇಕಂದ್ರೆ ಇಲ್ಲಿ ಬಂದು ಇಲ್ಲಿ ಬೂರಿಗೆ ತೋಪಿತ್ತಂತೆ. ಬೂರಿಗೆ ತೋಪಿದ್ದಾಗ ಇಲ್ಲಿ ಅಚ್ಚು ಮುರಿದು ಇಲ್ಲೇ ನಿಂತಾಗ ಇಲ್ಲಿ ಒಬ್ಬ ಅರ್ಚಕರಿಗೆ ಇದರಲ್ಲಿ ಬಂದು ಕನಸಲ್ಲಿ ಬಂದು ಇಲ್ಲಿಯೇ ಸ್ಥಾಪನೆ ಮಾಡಬೇಕು ಆ ಮಹಾನ್ ಭಾವನ ಅಂತ ಹೇಳಿ ಸೀತಾರಾಮಾಂಜನೇಯ ಸ್ವಾಮಿ ಇಲ್ಲೇ ಸ್ಥಾಪನೆ ಮಾಡಿರೋದು. ಇಲ್ಲಿ ಭಾರಿ ಪುರಾಣ ಪ್ರಸಿದ್ಧವಾದಂಥ ದೇವಸ್ಥಾನ. ಇಲ್ಲಿ ಯಾವುದೇ ಒಂದು ಶುಭ ಕಾರ್ಯಗಳು ನಡಿಬೇಕಾದ್ರೆ ಇಲ್ಲಿ ಹೂವಿನ ಪ್ರಸಾದ ಕೇಳಿ ಆ ಮಹಾನುಭಾವನ ಪ್ರಸಾದ ಕೊಟ್ಟ ಮೇಲೆ ನಾವು ಯಾವುದೇ ಒಂದು ಶುಭ ಕಾರ್ಯಗಳು ಈ ಸುತ್ತಮುತ್ತ ಗ್ರಾಮಗಳಲ್ಲೆಲ್ಲ ನಾವು ನೆರವೇರಿಸ್ತೀವಿ. ಆವತ್ತಿಂದ ಇದುವರೆಗೂ ಕೂಡ ನಾವು ಒಂದು ಜಾತ್ರೆ ಮಹೋತ್ಸವ ಕೂಡ ಚೆನ್ನಾಗಿ ನಡೀತದೆ. ಇದು ಮಾರ್ಚ್ ತಿಂಗಳಲ್ಲಿ ಪ್ರತಿ ವರ್ಷನೂ ಹನುಮ ಜಯಂತಿ, ಇನ್ನು ಹಲವಾರು ಕಾರ್ಯಕ್ರಮಗಳಿದ್ದಾವೆ. ಪ್ರತಿ ಶನಿವಾರನೂ ಬಂದ ಭಕ್ತಾದಿಗಳಿಗೆಲ್ಲನೂ ಅನ್ನದಾಸೋಹ ಪ್ರಸಾದವನ್ನು ಸಹ ಈ ದೇವಾಲಯದ ವತಿಯಿಂದ ಭಕ್ತಾದಿಗಳಿಂದ ನೀಡ್ತಾ ಇದ್ದೀವಿ. ಒಳ್ಳೆ ಒಳ್ಳೆ ನಾಟ್ಯ ಕಾರ್ಯಕ್ರಮಗಳು, ಇನ್ನೊಂದು ಮತ್ತೊಂದು ಎಲ್ಲ ನಮ್ಮ ಕಡೆ ಚೆನ್ನಾಗಿ ಅನುಕೂಲ ಆಗ್ತಾ ಇದೆ ಅಂತ ಹೇಳಿ ಹೇಳಿ ಎಲ್ಲರಿಗೂ ದೇವರ ಆಶೀರ್ವಾದ ಮಾಡಿ ಅಭಯ ಆಂಜನೇಯ ಸ್ವಾಮಿ, ನಮ್ಮ ಸೀತಾರಾಮಾಂಜನೇಯ ಸ್ವಾಮಿ ಕೃಪೆ ಎಲ್ಲರಿಗೂ ಬಂದ ಭಕ್ತಾದಿಗಳಿಗೆಲ್ಲ ತುಂಬ ಆಶೀರ್ವಾದ ಮಾಡಲಿ ಅಂತ ಹೇಳಿ ತಮ್ಮಲ್ಲಿ ಮನವಿ.